ಎಲ್ಲ ಎತ್ಲಾಗೋದ್ರು ಏನಪ್ಪ ಇವತ್ತು? ಏನ್ ಬೆಳಿಗ್ಗೆಯಿಂದ ನಾವು ಕಾಣಿಸ್ತಾನೆ ಇಲ್ವಲ್ಲ, ಎಲ್ಲಂತ ಹುಡ್ಕೊಂಡು ಹೋಗೋದು ಏನೋ ಒಂದು ಗೊತ್ತಾಗ್ತಿಲ್ವಲ್ಲ. ಅಲ್ಲ, ನೆನ್ನೆ ಎಲ್ಲ ಏಡಿಕಾಯಿ ಫ್ರೈ ಎಲ್ಲ ಮಾಡ್ಕೊಂಡು ತಿಂದ್ವಲ್ಲ, ಏನು ಮಂತವೇನಾದ್ರು ಬೈದ್ ಗೀದ್ರು ಅಂತ ಗೌಡ್ರಿಗೆ ಮಾತಾಡ್ಸೋದೇ ಬೇಡ ಕಣಪ್ಪ ಅತ್ಲಾಗಂತ ಏನಾದ್ರೂ ನನ್ನ ಮೇಲೆ ಏನಾದ್ರು ಬೇಜಾರು ಗೀಜಾರು ಮಾಡ್ಕೊಂಡ್ರೆ ಈ ನನ್ನ ಮಕ್ಳು ಇಬ್ರು ಏನು ಒಂದು ಗೊತ್ತಾಗ್ತಿಲ್ವಲ್ಲ. ಆ ಎಲ್ಲಿ ಹುಡುಕರು ಸಿಕ್ಕಿತಿಲ್ವಲ್ಲ ಇವ್ರಿಬ್ರು, ಎಲ್ಲೋದ್ರು ಅಂತ ಕಣನ. ಎಲ್ಲ ಲೇ ರಂಗಜ್ಜ, ಲೇ ಶಂಕರಜ್ಜ, ಎಲ್ರೋ ಇದಿರೋ ನಿಮ್ಮ ಮನ್ಕಾಯಿ ಹೋಗೋ. ಥೋ ನಿಮ್ಮ ಲೇ, ಬೆಳಗ್ಗಿಂದ ಹುಡುಕ್ತಿದ್ದೀನಿ ಕಣ್ರಲ್ಲ, ಎಲ್ಲೂ ಕಾಣಿಸ್ತಾನೆ ಇಲ್ವಲ್ರಲ್ಲ ಲೇ. ಮುಂದೆ ಇದ್ರೆ ಬೈತೀನಿ ಕಣ್ರು ನನ್ನ ಮಕ್ಳ. ಕಾಣಿಸ್ಲಿಲ್ಲ ಅಂದ್ರೆ ಏನೋ ಒಂಥರ ಒಟ್ಟುರ್ದಂಗೆ ಆಗುತ್ ಕಣ್ರು ನನಗೆ. ಓ ಏನೋ ಒಂಥರ ಬೇಜಾರಾಗಂಗೆ ಆಗ್ತಿರುತ್ ಕಣ್ರಲ್ಲ. ಏ ಬರುಲ್ಲ, ಎಲ್ಲಿದ್ದೀರ ಲೇ? ಏ ನೀವು ಸಿಗ್ಲಿಲ್ಲ ಅಂದ್ರೆ, ನಿಮ್ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ಏ ಮನ್ಸೆ ತಡಿಯಲ್ಲ ಕಣ್ರಲ್ಲ ನನ್ಗೆ, ಏನೋ ಒಂಥರ ಆಗುತ್ ಕಣ್ರು. ಏ ಸಮಾಧಾನ ನೀರೆಲ್ಲ ಬರಲ್ಲ, ಎಲ್ಲೋದ್ರಿ? ನಾನಂತದ್ ಏನ್ರುಲ್ಲ ಮಾಡಿದೀನಿ, ನನ್ ಮೇಲೆ ಕೋಪ ಮಾಡ್ಕೊಂಡು ಬೇಜಾರ್ ಮಾಡ್ಕೊಂಡಿದೀರಾ? ಆ ಲೇ ಲೇ ಶಂಕರಜ್ಜ, ಎಲ್ಲೋ ಇದೆಯಾ? ತಡಿಯಾದ ಮಗನೇ, ನನ್ನ ಮಗನೇ, ನೀನೇ ಕಳ್ಳ ರಂಗಜ್ಜುಗೆ ಹೇಳ್ಬಿಟ್ಟು ನೀನ್ ಎಲ್ಲೋ ಕೂತ್ಕೊಂಡ್ಬಿಟ್ಟಿದ್ದೀರಾ ನೀವು ಇಬ್ರು ಜನನು. ಓ ಎಲ್ಲಿದ್ಯಾ? ಮುಂದೆ ಬಂದ್ರೆ ಸರಿ ಐತೆ, ಇಲ್ಲಾಂದ್ರೆ ನೋಡಿಲಿ ಬಂದ್ ಏರಿಕ್ ಬಿಡ್ತೀನಿ ಇವಾಗ. ಏನಪ್ಪ ಮಾಡೋದು? ಆ ನನ್ ಮೇಲೆ ಗ್ಯಾರಂಟಿ ಇವ್ರು ಬೇಜಾರು ಮಾಡ್ಕೊಂಡಿದ್ದಾರೆ ಅಲ್ಲ. ಅವ್ರ ಅಜ್ಜಿಂದ್ರಗಳು ಬೈದ್ರಲ್ಲ, ಆ ಗೌರಜ್ಜಿನೂ ಆ ಸಾಕಜ್ಜಿ, ನಾನ್ ಹೇಳ್ಬೇಕಿತ್ತಂತೆ ನೋಡ್ರಿ ಅಕ್ಕ ಹಾಕಳ್ರಿ, ನಮ್ಮ ಮನೇಲೆ ನಮ್ಮ ಹೆಂಗಸರು ಬೈದು ಮಕ್ಕುಗ್ದಾರೆ. ಓ ಈ ನನ್ನ ಮಕ್ಳಿಗೆ ಹೆಂಗಪ್ಪ ನಾನು ಇದ್ ಮಾಡೋಣ? ಆ ಇವ್ರು ಅರ್ಥ ಮಾಡ್ಕೋಬೇಕು ತಾನೆ, ನನ್ನ ಕಷ್ಟನೂ ಒಂದ್ರಿಟು ನಾನು ಏನ್ ಹೇಳಕ್ಕಾಗುತ್ತೆ? ನನ್ನ ಮೇಲೆ ಕೋಪ ಮಾಡ್ಕೊಂಡಿದಾರಲ್ಲ. ಅಲ್ಲ, ಗೌಡ್ರು ಒಂದ್ ಮಾತು ಹೇಳ್ಬೇಕಿತ್ತು, ಗೌಡ್ರು ಹೇಳಿದ್ರೆ ಹೆಂಗ ಮಾತು ಕೇಳೋರು ಅಂತ ನನ್ನ ಮೇಲೆ ಮುನಿಸ್ಕೊಂಡಿದಾರಲ್ಲ, ನಾನು ಏನು ಮಾತಾಡ್ಲಿಲ್ಲ ಅಂತ ಏನಪ್ಪ ಮಾಡೋದು ಇವರಿಗೆ? ಆ ನೋಡೋಣ ಎಲ್ಲಿದಾರಂತ ಒಂದು ಗೊತ್ತಾಗ್ತಿಲ್ವಲ್ಲ. ಥೋ ಒಳ್ಳೆ ಕತೆ ಆಗೋಯ್ತಲ್ಲ. ಏನ್ ಬೇಜಾರು ಮಾಡ್ಕೊಂಡಿದಾರೋ, ಏನ್ ಕೋಪ ಮಾಡ್ಕೊಂಡಿದಾರೋ, ಆ ಏನೋ ಏನಾರ ತೊಂದ್ರೆ ಗಿಂದ್ರೆ ಆಗೈತೋ ಒಂದು ಗೊತ್ತಾಗ್ತಿಲ್ವಲ್ಲ. ಯಾವತ್ತು ಹಿಂಗೆ ಕಾಣಿಸ್ತಲೇ ಎಲ್ಲೂ ಹೋಗಿರಲ್ಲಪ್ಪ. ಏನಾದ್ರೂ ಒಂದು ವಿಚಾರ ಹೇಳೇ ಹೋಗೋರು ನನಗೆ. ಏನು ಹೇಳ್ದಂಗೆ ಇಬ್ರು ಕಾಣಿಸ್ತಿಲ್ಲ ಅಂದ್ರೆ ಎಲ್ಲಂತ ಹುಡ್ಕೋದು ಇವ್ರಿಗೆ. ಎಲ್ಲ ಶಂಕರಜ್ಜ, ಏಟು ಅಂತ ನೋಡ್ತೀಯ ಬಿಡು ಸಾಕು, ಪೈಪ್ ಸರಿ ಆಗೈತ್ ಕಣ್ ಬಿಡು, ಒಡೆದೋಗಿರೋದೆಲ್ಲ ರೆಡಿ ಮಾಡಿದೀವಲ್ಲ, ಕರೆಕ್ಟ್ ಆಗಿ ನೀರ್ ಬರ್ತೈತ್ ಕಣ್ ಬಿಡು. ಅಯ್ಯ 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 ಅಯ್ಯ, ಎಡವಟ್ ಮಾಡ್ಕಣ್ತೀಯ, ಪೈಪ್ ಒಡೆದೋಗುತ್ತೆ, ಎಲ್ಲ ರೆಡಿ ಮಾಡಿದೀವಿ. ತಿರ್ಗಾ ಇವಾಗ ನೋಡ್ತಾನೆ. ನೋಡೋ ಟೈಮಲ್ಲಿ ನ್ಯಾವಾಗ ನೋಡ್ಕೊಂಡ್ಬಿಟ್ಟು ನೀರ್ ಬಿಟ್ರೆ ಇವೆಲ್ಲ ಪಜಿತಿ ಆಗಲ್ಲ. ಎಲ್ಲ ರೆಡಿ ಆದ್ಮೇಲೆ ಆಮೇಕಿಂದ ಒಂದ್ ಕಡೆಯಿಂದ ನೋಡ್ಕೊಂಡ್ ಬರ್ತಾನೆ ದೊಡ್ಡದಾಗಿ. ಬಾರ ಸಾಕುಲೇ, ಎಲ್ಲ ಸರಿ ಆಗೈತೆ.
ಹಂಗಲ್ ಕಳ್ಳ ರಂಗಜ್ಜ, ಏ ಭಯ ಆಗೋಯ್ತು ಕಣೋ ನನಗಂತೂ. ಥೋ ಸುಮ್ಕಿರೋ ಅತ್ಲಾಗಿ ಏನೋ ಒಂಥರ ಮನ್ಸಿಗೆ ಸಮಾಧಾನನೇ ಆಗ್ತಿರಲಿಲ್ಲ ಕಳ್ಳಿ. ಓ ಅಯ್ಯೋ ಭಗವಂತ, ಹೆಂಗೋ ಪೈಪ್ ಹೊಡೆದೋಗಿರೋದಕ್ಕೆ ಹೆಂಗೋ ಉತ್ತಮ ಆಗೋಯ್ತು ಕಳ್ಳ ರಂಗಜ್ಜ. ಅಪ್ಪಿ ತಪ್ಪಿ ನನ್ಗೆ ಆಚಾರ ಕೆಟ್ಬಿಟ್ಟು ಮೋಟ್ರು ಗೀಟ್ರು ಸುಟ್ಟೋಗ್ಬಿಟ್ಟು ಏನಾರು ಮೋಟ್ರಲ್ಲಿ ನೀರ್ ಇಲ್ದಂಗೆ ಏನಾರು ಆಗ್ಬಿಟ್ಟಿದ್ರೆ ಥೋ ಈ ಬೇಸಿಗೆ ಕಾಲದಲ್ಲಿ ಏನೋ ಮಾಡ್ತಿದ್ದೆ ನಾನು. ಓ ಅಯ್ಯೋ ಅಯ್ಯೋ ಅಯ್ಯೋ, ಒಂದು ರಂಪ ರಂಪಾಟ ಆಗ್ಬಿಡೋದು ನನ್ಗಂತೂ ಅತ್ಲಾಗಿ ಹುಚ್ಚಿಡ್ದಂಗ ಆಗೋಗ್ಬಿಟ್ಟಿತ್ತು. ಓ ಮೊದ್ಲೇ ಒಂದ್ ವಾರನ ಯಾವಾಗ ನೀರ್ ಬಿಟ್ಟಿಲ್ದಕ್ಕೆ ಎಲ್ಲ ಬಿಸ್ಲಿಗೆ ಹೋದಕ್ಕೂ ಎಲ್ಲ ಹಳ್ಳೆಲ್ಲ ಉದುರೋಗ್ತಿದಾವೆ. ಅಂತದ್ರಲ್ಲಿ ನೀರ್ ಬಿಡಿಲ್ಲ ಅಂದ್ರೆ ಆಗ್ತಿತ್ತಿಲ್ಲ ರಂಗಜ್ಜವು. ಓ ಇಷ್ಟ್ ದಿವಸ ಕಷ್ಟಪಟ್ಟು ಮಕ್ಳು ಮಕ್ಳು ಸಾಕಂಗ್ ಸಾಕಿದೀನ್ ಕಣೋ ತೆಂಗಿನ ಮರಗುಳ್ನ. ಓ ಎಷ್ಟ ತೊಂದ್ರೆ ಆಗ್ಬಿಡೋದು ಗೊತ್ತಾ ನಿನ್ಗೆ? ನನ್ ಕಷ್ಟ ನನಗ್ ಗೊತ್ತು.
ಆಹಾ ಲೇ ಸುಮಕ್ ಬಾರಲ್ಲೇ ಕಂಡೆ ಅವ್ರೆ. ಓ ಸೀಮೆಗಿಲ್ಲದ ಇವನು ಒಬ್ನೇನೆ ತೆಂಗಿನ ಮರ ಬೆಳೆಸಿರೋನು. ನಾವೇನ್ ಬೆಳೆಸಿದೀವ, ನಾವೇನ್ ಆರಂಭ ಮಾಡಿದೀವ? ನಮ್ಗೇನು ಗೊತ್ತಿಲ್ಲ ಅನ್ನಂಗೆ ದೊಡ್ಡದಾಗ್ ಬೇರೆ ಹೇಳ್ತಿದ್ದಾನೆ. ಓ ನನ್ ಕಷ್ಟ ನನಗ್ ಗೊತ್ತು ಅಂತ ಬಾರ್ಲಾ ಸಾಕ್ ಕಂಡೆ ಅವ್ರೆ. ಆಹಾ ನನ್ನ ಮಗ ನನ್ ಮುಂದೆ ಬೇರೆ ಹೇಳಕ್ ಬರ್ತಾನೆ ಇವನು ದೊಡ್ಡದಾಗಿ ಇವನು. ಎಲೆ ನನ್ಕಿಂತ ನೀನ್ ತೆಂಗಿನ ಮರ ಅಡಿಕೆ ಮರ ಎಲ್ಲ ಆರಂಭ ಮಾಡಿದ್ಯಲ್ಲ ನೀನು. ಆ ನನ್ ನೋಡ್ಕೊಂಡ್ ನೋಡ್ಕೊಂಡ್ ನೀನ್ ನನ್ನ ಮಗ ಕಲ್ತಿರೋದ್ ನೀನು. ನನಗ್ ಬೇರೆ ದೊಡ್ಡದಾಗ್ ಬೇರೆ ಹೇಳಕ್ ಬರ್ತಾನೆ ನನ್ ಕಷ್ಟ ನನಗ್ ಗೊತ್ತು ಅಂತ. ಬಾರ್ಲಾ ಕಂಡವ್ರೆ. ಆಹಾ ಈಗ ದೊಡ್ಡದಾಗ್ ಬೇರೆ ನನ್ ಮುಂದೆ ಬೇರೆ ಬಿಲ್ಡಪ್ ಬೇರೆ ತಗೊಳ್ತಾನೆ ಇವನು.
ಆಯ್ತ್ ಕಣ್ ಬಿಡು, ಏನೋ ಬಾಯಿ ಮಾತಿಗೆ ಹಂಗ ಅನ್ನಪ್ಪ, ಅದಕ್ಕೆ ಯಾಕಿನ್ ರೇಗಾಡ್ತಿದ್ಯಾ? ಎಲ್ಲ ಸರಿಯಾಗಿ ತಲ್ವೆಲ್ಲ ರಂಗಜ್ಜ, ಎಲ್ಲ ನೀರ್ ಬರ್ತೈತೆ. ಎಲ್ಲ ಹೆಂಗ ದೇವ್ರ ದಯದಿಂದ ಹೆಂಗ ಒಂದ್ ಜಗಣ್ಣ ಇದ್ದ ಅಂತ ಬಾಳ ಉತ್ತಮ ಆಗೋಯ್ತು ಕಣ್ಲಿ. ಹ್ಞೂ ಅಲ್ವಾ? ಏ ಪಾಪ ಒಂದ್ 100-200 ರೂಪಾಯಿ ಕೊಡ್ಬೇಕಿತ್ ಕಳ್ಳ ದುಡ್ಡು. ನಾನು ಬಾಳ ತಪ್ಪು ಕೆಲ್ಸ ಮಾಡ್ಬಿಟ್ಟೆ ಕಳ್ಳ ರಂಗಜ್ಜ. ಯಾಕಂತೀಯ? ಓ ಪಾಪ ಎಲ್ಲ ರೆಡಿ ಮಾಡ್ಬಿಟ್ಟು ಕರೆಕ್ಟಾಗಿ ಮಾಡಿ ಹೋಗ್ಯಾನೆ. ಅದೇ ಬೇರೆಯವ್ರ ಹತ್ರ ಮಾಡ್ಸೋದಿದ್ರೆ ಇನ್ನೂ ಜಾಸ್ತಿ ದುಡ್ಡು ಆಗ್ತಿತ್ತು ಏನೋ. ಹ್ಞೂ ನಾನು ಕೊಡ್ಲೇ ಇಲ್ಲ ಕಣೋ. ಮಂತ ಹೋಗ್ಬಿಟ್ಟು ಸಾಯಂಕಾಲದ ಕಡೆಯಿಂದ ಮಂತ ಹೋಗಿ ಕೊಟ್ ಬರ್ತೀನಿ, ಇನ್ನೇನ್ ಮಾಡೋಣ ಅಲ್ವಾ? ಕೊಟ್ ಬರ್ಬೇಕು ಕಣೋ. ಪಾಪ ಈಗ ಕರೆಕ್ಟ್ ಟೈಮಿಗೆ ಬಂದ್ಬಿಟ್ಟು ಹೆಂಗ ಪೈಪ್ ರಿಪೇರಿ ಮಾಡ್ದ ಅಂತ ಉತ್ತಮ ಆಗೋಯ್ತು. ಇಲ್ಲ ಅಂದಿದ್ರೆ ಸುಮ್ನೆ ಅಯ್ಯೋ ಅನ್ಬೇಕಿತ್ ಕಳ್ಳ, ಪೇಚಾಟ ಮಾಡ್ಬೇಕಿತ್ತು ಅಲ್ವಾ?
ಅಲ್ಲ ಕಳ್ಳ ಶಂಕರಜ್ಜ, ನಿನ್ಗೆ ಅವಾಗ್ಲೇ ಹೇಳ್ದೆ ತಾನೆ ನಾನು. ಏ ಕೊಡ ಪಾಪ ಅತ್ಲಾಗಿ, ಪಾಪ ಅವನ್ಗೂ ಖರ್ಚಿಗೆ ಒಂದ್ ರೇಟು ದುಡ್ಡು ಕೊಟ್ಬಿಡು. ಓ ಪಾಪ ಬಂದ್ಬಿಟ್ಟು ಹೇಳಿದ ತಕ್ಷಣ ಕರೆದ ತಕ್ಷಣ ಬಂದ್ಬಿಟ್ಟು ಅವ್ರ ತೋಟಕ್ ನೀರ್ ಬಿಡ್ತಿದ್ದವ್ನು ಬಂದ್ಬಿಟ್ಟು ನಿಮ್ ತೋಟದಲ್ಲಿ ಪೈಪ್ ಹೊಡೆದೋಯ್ತಂತ ಎಲ್ಲ ರಿಪೇರಿ ಮಾಡಿ ಹೋಗ್ಯಾನೆ. ನಾನು ಕೊಡ್ಲಾ ಪಾಪ ಅಂತ ಹೇಳ್ತಿದ್ದೀನಿ ನಿನ್ಗೆ. ಏ ನೀನು ಅಣ್ಣ, ನೀನ್ ತಲೆಗೆ ಹಾಕಣಂಗಿಲ್ಲ ನೀನು. ಮೊದ್ಲು ಪೈಪ್ ಎಲ್ಲ ನೀರ್ ಬಿಡ್ಬೇಕು, ಎಲ್ಲ ರಿಪೇರಿ ಮಾಡ್ಬೇಕು, ನೋಡ್ಕೋಬೇಕು, ಲೀಕೇಜ್ ಏನಾರ ಆಗ್ತೈತಂತ ನೀನ್ ಆ ಕಡೆ ಗಮನ ಕೊಟ್ಟೆ. ಅಲ್ಕಳ್ಳ, ನೀನ್ ಬುದ್ಧಿ ನೋಡೆ ಕಳ್ಳ. ಯಾರು ಇನ್ನೊಂದ್ ದಿವಸ ನಿನ್ಗೆ ಇಲ್ಲಿ ಪೈಪ್ ರಿಪೇರಿ ಏನಾರ ತೊಂದ್ರೆ ಏನಾರ ಆದ್ರೆ ರಿಪೇರಿ ಮಾಡಕ್ ಬರಲ್ಲ. ಬರು ಇದೊಂಥರ ನೀನೊಂಥರ ಇತ್ತೀಚೆಗೆ ಯಾಕ ಬಲು ಕೆಟ್ಟ ಬುದ್ಧಿ ಕಲ್ತ್ ಬಿಟ್ಟಿದ್ಯಾ ಕಳ್ಳ ಶಂಕರಾಜ ನೀನು.
ಹಂಗಲ್ ಕಣೋ, ಕೊಡ್ತೀನಿ ಕಣೋ, ಸುಮ್ನಿರೋ, ಬೈಬೇಡೋ. ಏ ನಾನು ಕೊಡ್ಬಾರ್ದು ಅಂತ ನೀನ್ ಇಲ್ಲ ಕಳ್ಳ ರಂಗಜ್ಜ. ಅದೇನಾಯ್ತು ಅಂದ್ರೆ ಈಗ ಪೈಪ್ ಬೇರೆ ಒಡೆದೋಗಿತ್ತಲ್ಲೋ. ಹ್ಞೂ ಮೊದ್ಲು ಪೈಪ್ ಎಲ್ಲ ಸರಿ ಐತಾ ಇಲ್ಲ, ನೀರ್ ಬಿಟ್ಟ ತಕ್ಷಣ ಎಲ್ಲ ಕರೆಕ್ಟಾಗಿ ನೀರ್ ಬರ್ತೈತಾ ಬರ್ತಿಲ್ಲ ಅಂತ ನೋಡೋಣಂತ ನಾನು ಅರ್ಜೆಂಟಲ್ಲಿ ಆ ಕಡೆ ಗಮನ ಕೊಟ್ಬಿಟ್ಟೆ ಕಳ್ಳ ರಂಗಜ್ಜ. ಇಲ್ಲ ಅಂದಿದ್ರೆ ಕೊಡೋದಕ್ಕೇನು, ಸುಮ್ಕಿರೋ, ನಾನು ಹೋಗಿ ಕೊಟ್ ಬರ್ತೀನಿ ಕಣ್, ಸುಮ್ಕಿರೋ, ರೇಗಾಡ್ಬೇಡ.
ಏನ ಮಾಡ್ಕೊಳಪ್ಪ, ಇನ್ನೊಂದ್ ದಿವಸ ಅದಾಗೈತೆ ಇದಾಗೈತೆ, ಮೋಟ್ರು ಕೆಟ್ಟೋಗೈತೆ, ಪೈಪ್ ಹೊಡೆದೋಗೈತೆ, ಹ್ಮ್ ಅದು ಇದು ತೊಂದ್ರೆ ಆಗೈತಂತ ರಂಗಜ್ಜ ಬಾರ್ಲಾ ಇಲ್ಲಿ ನೀನಾದ್ರೂ ಒಂದ್ ರೇಟು ಹೇಳು ಅಂತ ಕರಿ ನನ್ನ ಮಗನೇ, ಆಮೇಕಿಂದ ಇರೋದ್ ನಿನಗೆ. ಎತ್ಲಾಗ ಹೋದ್ರಪ್ಪ ಈ ನನ್ನ ಮಕ್ಕಳು ಇಬ್ರು. ಲೇ ಲೇ ರಂಗಜ್ಜ, ಲೇ ಶಂಕರಜ್ಜ, ಎಲ್ರೋ ಇದೀರೋ?
ಎಲ್ಲ ರಂಗಜ್ಜ, ಲೇ ಯಾರೋ ಕೂಕಣ್ತೀರಂಗ್ ಕೇಳಿಸ್ತಿಲ್ವಲ್ಲ? ರಂಗಜ್ಜ ಶಂಕರಜ್ಜ ರಂಗಜ್ಜ ಶಂಕರಜ್ಜ ಅಂತ ನೋಡು, ಕೇಳಿಸ್ಕ.
ಉಕ್ಕಳ್ಳ, ನನ್ಗೂ ಯಾರೋ ಕೂಕಣಂಗ ಕೇಳಿಸ್ತಪ್ಪ. ಏ ನಾವು ಇಬ್ರು ಬೇರೆ ಜೋರ್ ಜೋರಾಗಿ ಬೇರೆ ಮಾತಾಡ್ತಿದ್ದು ನೋಡುವ, ನಂಗೂ ಯಾವಾಗ ಕೇಳಿಸ್ತಿಲ್ಲಪ್ಪ. ಅದ್ಯಾರು ಕೂಕಂಡ್ ಬಂದ್ರು ನಮ್ಗೆ? ಆ ಇಷ್ಟು ಅವ್ರು ಆತ್ರ ಆತ್ರದಿಂದ ಕೂಕಡ್ತಿದ್ದಾರೆ, ಏನಾಯ್ತಂತ ಕಾಣನಪ್ಪ. ಆ ಬರ್ರ ಇಲ್ಲಿ, ಒಡಬರ್ಲ ಇಲ್ಲಿ, ಅದೇನ್ ನೋಡೋಣ, ಈ ಕಡೆ ಬಾರೋ ಇಲ್ಲಿ. ಹ್ಞೂ, ಪಕ್ಕದ ನಮ್ ತೋಟದಲ್ಲೇ ಯಾರೋ ಕೂಕಣ್ತಿರಂಗಿರೋದು, ಬಾ ಇಲ್ಲಿ ಹೋಗ್ ಬರೋಣ, ಅದೇನ್ ಸಮಸ್ಯೆ ಆಗೈತೋ ಏನೋ. ರಂಗಜ್ಜ ಶಂಕರಜ್ಜ ಅಂತಿದ್ದಾರೆ. ಎಲ್ಲ ಆ ಸ್ಕೂಲ್ ಬೇರೆ ಕಟ್ಟಾಕ್ ಬಂದಿದ್ದೆ ಕಣೋ ನಾನು. ಹ್ಞೂ, ಏನಾರ ಹಗ್ಗ ಗಿಗ್ಗ ಕಿತ್ಕೊಂಡು ಹೋಗ್ಬಿಟ್ಟು ಏನಾದ್ರು ಅವರೇ ಗಿಡದಲ್ಲಿ ಏನಾದ್ರು ಬೇರೆ ಅವರೇ ಗಿಡದಲ್ಲಿ ಏನಾರು ತಿಂತಿತ್ತೋ ಏನೋ ಒಂದು ಗೊತ್ತಿಲ್ಲ ಕಳ್ಳಿ. ಬರ್ಲ ಇಲ್ಲಿ ಹೋಗ್ ಬರೋನು.
ಅಲ್ಕಣೋ ಅಲ್ಲಿ ಜಗಣ ಇರ್ಬೇಕಣ್, ಸುಮ್ನಿರು. ಹ್ಞೂ, ಅವ್ನ್ ನೋಡ್ಕಣ್ತಾನೆ. ಹಂಗೇನಾದ್ರು ಹಸ್ಗಳೇನಾದ್ರು ಅವರೇ ಗಿಡಕ್ಕೆ ಏನಾದ್ರು ಹೋಗಿದ್ರೆ ಅವನೇ ಇದ್ ಮಾಡ್ತಾನೆ, ಸುಮ್ನಿರು. ಹಸನ ಇಟ್ಕೊಂಬಂದ್ಬಿಟ್ಟು ಮೇವ್ ಹಾಕಿ ಇದ್ ಮಾಡ್ತಾನೆ, ಸುಮ್ಕಿರು. ನೀನ್ ಅದ್ಯಾಕೆ ಹಿಂಗ ಆತ್ರ ಮಾಡ್ತಿದೀಯ?
ಏಯ್ ಅಲ್ಕಳ್ಳ ಅಲ್ಕಳ್ಳ ಶಂಕರಜ್ಜ, ನಾವು ಆ ಸ್ಕೂಲ್ನ ಸಾಕ್ಬಿಟ್ಟು ಈಗ ಬೇರೆಯವರು ಬಂದು ನಮ್ಮ ಸ್ಕೂಲ್ನ ಕಟ್ಟಾಕ್ಲಿ ಅಂತ ಹೇಳ್ತೀವಿ ಅಲ್ಲ, ಏನು ಅಂತ ಮಾತಾಡ್ತಿಲ್ಲ ನೀನು? ನನ್ನ ಮಗನೇ, ನೀನ್ ಕೆಲ್ಸ ಆಯ್ತಲ್ಲ, ಅದಕ್ ಸುಮ್ನೆ ನಿನ್ಕೊಂಡ್ಬಿಟ್ಟೆ ಅಲ್ವಾ? ಬರ್ತೀಯಾ ಬರಲ್ಲ ಹೇಳಪ್ಪ ನೀನೀಗ, ಹೋಗ್ತೀನಿ ನಾನು.
ತಡಿಯೋ, ಬರ್ತೀನಿ ಕಣ್ ತಡಿಯೋ, ಅದ್ಯಾಕೆ ಹಿಂಗ್ ರೇಗಾಡ್ತೀಯ?
ಎಲ್ಲ ನನ್ನ ಮಕ್ಕಳ ಇಬ್ರು ಬಂದ್ಬಿಟ್ಟು ಇಲ್ಲಿ ಸೇರ್ಕೊಂಡಿದ್ದೀರನ್ರಲ್ಲ ನೀವು. ಅಲ್ಕಂಡ್ರು ಅಲ್ಲ ಕಣ್ರಲ್ಲ, ಬೆಳಗ್ಗೆಯಿಂದ ಎಲ್ಲಿ ಎಲ್ಲಿ ಅಂತ ನಾವು ಹುಡ್ಕೋದು ನಿಮ್ಗೆ. ನಿಮ್ಮಂತ ಹೋದ್ರೆ ಸಿಗ್ಲಿಲ್ಲ, ಆ ತೋಟದ ಹತ್ರ ಹೋದ್ರೆ ಸಿಗ್ಲಿಲ್ಲ, ಆ ಗಿರೀಶನ ಅಂಗಡಿ ಹೋಟ್ಲ್ ತಾವ ನೋಡ್ದೆ ಅಲ್ಲೂ ಸಿಗ್ಲಿಲ್ಲ, ಡೈರಿ ತಾವ್ ಹುಡುಕ್ದೆ ಅಲ್ಲೂ ಸಿಗ್ಲಿಲ್ಲ, ಆ ಕಟ್ಟೆ ತಾವ್ ನೋಡ್ದೆ ಅಲ್ಲೇನಾದ್ರೂ ಮಾತಾಡ್ಕೊಂಡು ಏನಾದ್ರು ಕುಂತಾರ ಈ ನನ್ನ ಮಕ್ಕಳು ಇಬ್ರು ಅಂತ ಅಲ್ಲೂ ಸಿಗ್ಲಿಲ್ಲ. ಎಲ್ಲಿ ಎಲ್ಲಿ ಅಂತ ನಾವು ಹುಡ್ಕೋದು ನಿಮ್ಗೆ. ಆ ಕಳಬಡಿ ಮಕ್ಕಳು ಆಗ್ಬಿಟ್ಟಿರ ಕಣ್ರಲ್ಲ ನೀವಂತೂ. ನೀವು ಇತ್ತೀಚೆಗೆ ಯಾಕ ಎಲ್ಲಿ ಎಲ್ಲಿ ಅಂತಲ್ಲ ಹುಡ್ಕೋದು? ಆ ಲೈ ರಂಗಜ್ಜ, ಯಾಕ್ಲಾ ನೀನು ಆ ಶಂಕರಾಜ ಜೊತೆ ಸೇರ್ಕೊಂಡ್ಬಿಟ್ಟು ಇಲ್ದವೆಲ್ಲ ಅವತಾರಗಳು ಮಾಡೋದ್ ಕಲ್ತ್ಬಿಟ್ಟು ಯಾಕಲ್ಲ ನೀನು ಇತ್ತೀಚೆಗೆ ಯಾಕ ನೀನು?
ಹತ್ತರಿಗೆ ಸುಮ್ಕಿರಿ ಗೌಡ್ರೆ ಅತ್ಲಾಗಿ, ಇವನು ಮನ್ಕಾಯುವಾಗ ಇವನು ಶಂಕರ ಜೊತೆ ಸೇರ್ಕೊಂಡ್ಬಿಟ್ಟು ಬರೀ ಪೇಚಾಟ ಪಡೋದೇ ಆಗ್ಬಿಟ್ಟೈತ್ ನನಗಂತೂ ಅತ್ಲಾಗಿ. ಹ್ಮ್, ಮೊನ್ನೆ ನೋಡಿರೆ ಮಟನ್ ಊಟಕ್ಕೆ ಹೋಗ ಬಾರ್ಲಾ ಅಂತ ಕರ್ಕೊಂಡು ಹೋಗ್ಬಿಟ್ಟು ಬೈಕಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಮಕಾಡೆ ಮಲಸ್ಬಿಟ್ಟಿದ್ದೆ ಎತ್ತಾಕ್ಬಿಟ್ಟು ಬೈಕಲ್ಲಿ. ಹ್ಮ್, ಹೆಂಗ ಅವತ್ತು ಕೈ ಕಾಲು ಮುರಿಲಿಲ್ಲ, ನನ್ನ ಅದೃಷ್ಟ ಚೆನ್ನಾಗೈತೆ. ತಿರ್ಗಾ ನಿನ್ನೆ ಏಡಿಕಾಯಿ ಹಿಡ್ಕೊಂಡ್ ಬರೋದಂತ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೂನು ಆಟೆಯ ಬೆಳಗ್ಗೆಯಿಂದ ಸಂಜೆ ಗಂಟ ಏಡಿಕಾಯಿ ಹಿಡಿದು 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 ನನ್ ಸೊಂಟ ನೆಟ್ಟಗ್ ಮಾಡಕ್ ಆಗ್ತಿಲ್ ಕಣ್ರಿ ಗೌಡ್ರಿ. ಹ್ಮ್, ಮೈಕೈ ಎಲ್ಲ ನೋವಾಗ್ಬಿಟ್ಟು ಅದನ್ನು ತೃಪ್ತಿಯಾಗಿ ತಿಂದಲೆ ಮನೆಯವ್ರ ಹತ್ರ ಎಲ್ಲ ಬೈಸ್ಕೊಂಡು ಮಕ್ ಉಗಿಸ್ಕೊಂಡು ಮಗ ಸೊಸೆ ಕೈಲೆಲ್ಲ ಬೈಸ್ಕೊಂಡು ಇಲ್ದವೆಲ್ಲ ಮರ್ಯಾದೆ ತಕೊಂಡಾಯ್ತು ಈ ನನ್ನ ಮಗನ್ ಸಹವಾಸ ಮಾಡ್ಬಿಟ್ಟು. ತಿರ್ಗಾ ಇವತ್ತು ಬಂದಿದ್ದೀನಿ, ಪೈಪ್ ಹೊಡ್ಕೊಂಡ್ಬಿಟ್ಟು ಅದ್ ಗೇಟ್ ವಾಲ್ ಆಫ್ ಮಾಡ್ಬಿಟ್ಟು ಮೋಟ್ರ್ ಆನ್ ಮಾಡ್ಬಿಟ್ಟು ಅನ್ಕೊಂಡ್ರಿ ಗೌಡ್ರೆ. ಹ್ಮ್, ನೀರೆಲ್ಲ ಹೋಗ್ಬಿಟ್ಟು ಆ ಪೈಪ್ ಎಲ್ಲ ಹೊಡೆದ್ಬಿಟ್ಟು ಎಲ್ಲ ನೀರು ನಮ್ ತೋಟದ ಕಡೆ ನುಗ್ಗಿ ಇಲ್ದವೆಲ್ಲ ಅವತಾರ ಮಾಡ್ಕೊಂಡ್ ಕುಂತಿದ್ದ. ಆಮೇಲೆ ಅವ್ನ್ ಜಗಣ್ಣ ಕರ್ಕೊಂಡ್ ಬಂದ್ಬಿಟ್ಟು ಕೆಟ್ಟೋಯ್ತಿ ಬಾರ್ಲ ಪಾಪ ಇಲ್ಲಿ ಪೈಪ್ ಒಂದ್ಸರಿಟ್ಟು ಒಡೆದೋಗಿದ್ ಬಾರ್ಲ ಪಾಪ, ನಮಗ್ ಗೊತ್ತಾಗಲ್ಲ ಏನಿಲ್ಲ, ಅದು <coughs> ಅಳತಿ ಕರೆಕ್ಟಾಗಿ ನೋಡ್ಬಿಟ್ಟು ಒಡೆದೋಗಿರೋದು, ಅವೆಲ್ಲ ರೆಡಿ ಮಾಡಿ ಬಾಯಲ್ಲಿ ಗೇಟ್ ವಾಲ್ ಎಲ್ಲ ಹಾಕಿ ನಿಲ್ಸು ಅಂತ ಹೇಳಿ ಇಷ್ಟೊತ್ತವರೆಗೂ ಇದೇ ಕತೆ ಆಗೋಯ್ತ್ ಕಣ್ರಿ ಗೌಡ್ರಿ ಅತ್ಲಾಗಿ. ಹ್ಞೂ,
ಅಲ್ಕಂಡ್ರಲ್ಲ ಅಲ್ಕಂಡ್ರು, ಥೋ ನನ್ಗಂತೂ ದಿಗ್ಲಾಗ್ಬಿಟ್ಟಿತ್ತು ಕಣ್ರಲ್ಲ. ನೀವಿಬ್ರು ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ಮುಂದೆ ಇದ್ರೆ ಬೈತೀನಿ ಕಣ್ರಲ್ಲ ಲೇ. ನಿಮ್ಮಿಬ್ರು ಮೇಲೆ ನನಗೆ ಬಲು ಪ್ರೀತಿ ಕಣ್ರಲ್ಲ. ಚಿಕ್ಕವನಿಂದಾಲೂ ನಾವು ಮೂರ್ ಜನನೂ ಚಡ್ಡಿ ದೋಸ್ತಾಗಿ ಬೆಳೆದಿದೀವಿ. ಒಂದ್ ಗಳಿಗೆನು ಒಬ್ರಿಗೊಬ್ರು ಬಿಟ್ಟಿರಕ್ ಆಗಲ್ ಕಣ್ರಲ್ಲ. ನೀವು ಕಣ್ಣಿಗೆ ಕಾಡ್ದಂಗ ನನಗೆ ಇವ ಒಬ್ನಿಗೆ ಬಿಟ್ಬಿಟ್ಟು ನೀವು ಹಿಂಗ್ ಬಂದ್ಬಿಟ್ರೆ ಹೋಗ್ರಲ್ಲ, ಬಲು ಬೇಜಾರಾಗ್ಬಿಡುತ್ತೆ. ನೀವು ಹಿಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ಕಣ್ರಲ್ಲ ಲೇ ಇನ್ನೊಂದ್ ದಿವ್ಸ. ಹ್ಞೂ
ಬಿಡ್ರಿ ಗೌಡ್ರಿ, ಗೊತ್ತಾಗ್ಲಿಲ್ಲ. ಇನ್ನೇನ್ ಬರ್ತಿದ್ದು ಮಾಮೂಲಿ ನಾವು ತೋಟದ ಹತ್ರ ಕೂತ್ಕೊಳ್ತೀವಲ್ಲ ಆ ಜಾಗ ಅಲ್ಲಿ ಬರದಂತಾನೆ ಇನ್ನೇನು ಹೊಲ್ಟಿದ್ವು. ಅಷ್ಟ್ರಲ್ಲಿ ನೀವೇ ಬಂದ್ರು ಇನ್ನೇನು. ಇವಂದು ಇನ್ನೇನ್ ಕೆಲಸ ಆಯ್ತಲ್ಲ, ಇನ್ನೇನು ಪೈಪ್ ಎಲ್ಲ ರೆಡಿ ಆಯ್ತಲ್ಲ, ಅದಕ್ಕೆ ಇವ್ನ್ ನಾಟಕ ಮಾಡ್ತಿದ್ದಾನೆ, ಇವ್ನು ಬರ್ತಿಲ್ಲ ಇವನು. ಇವನ್ ಕೆಲಸ ಮುಗಿದ್ ಬಿಟ್ರೆ ಆಯ್ತು ಕಣ್ರಿ ಗೌಡ್ರಿ, ಇನ್ ಬರಲ್ಲ.
ಏನ್ರಿ ಗೌಡ್ರೆ, ನಿಮ್ಮಂದ್ಲಿ ಏನು ಬೈಲಿಲ್ವಾ ನಿನ್ನೆ? ಅದೇ ಏಡಿಕಾಯಿ ಎಲ್ಲ ಹಿಡ್ಕೊಂಬಂದ್ಬಿಟ್ಟು ತಿನ್ಕೊಂಡು ಎಲ್ಲ ಏಡಿಕಾಯಿ ಕರಿ ಎಲ್ಲ ತೋಟದಲ್ಲಿ ಮಾಡ್ಕೊಂಡು ತಿನ್ಕೊಂಡು ಹೋದ್ವಲ್ಲ ನಾವು. ಹ್ಞೂ, ಏನು ಅನ್ಲಿಲ್ವೇನ್ರಿ ಗೌಡ್ರೆ ಅಮ್ಮ ಅವರು?
ಅಯ್ಯೋ ಏನು ಅಂದಿಲ್ಲ ಅಂತ ಹೇಳ್ತೀಯಲ್ಲ ಲೇ. ಹಾ ಇಲ್ಲೇ ನಿಮ್ ಮುಂದೆ ಬಂದ್ಬಿಟ್ಟೆ ಮಕ್ಕುಗ್ದಾಳೆ ಅಂತದ್ರಲ್ಲಿ ಮನೇಲಿ ಒಬ್ನೇ ಸಿಕ್ಕಿರೆ ಬಿಡುತ್ತೇನ್ರಲ್ಲ. ಹಾ ಬಿಡ್ತಾರ? ಬಾಯಿಗೆ ಬಂದಾಗೆಲ್ಲ ಬೈದ್ರು, ಇನ್ನೇನ್ ಮಾಡೋಕ್ಕಾಗುತ್ತೆ? ನಾವ್ ಮಾಡಿರೋ ತಪ್ಪಲ್ಮೇನಪ್ಪ. ವಯಸ್ಸಾದಿನ ಕಾಲಕ್ಕೆ ಮೀನು ಅಂತೆ ಏಡಿ ಅಂತೆ ಅದು ಇದು ಹಿಡಿಯಕ್ ಹೋಗ್ಬಿಟ್ಟು ಮಕ್ಕುಗಿಸ್ಕೊಂಡ್ವಿ. ಹ್ಞೂ ಇರ್ಲಿ ಬಿಡು ಅತ್ಲಾಗಿ, ಏನು ಮಾಡಕ್ಕಾಗಲ್ಲ. ನಮ್ಮ ಹೆಂಗಸ್ರುಗಳು ಬೈಯಕ್ಕೆ ಇರೋದು, ನಾವು ಬೈಸ್ಕೊಳಕ್ಕೆ ಇರೋದು. ನಾನೇನ್ ಅದನ್ನ ತಲೆಗೆ ಹಾಕೊಳಲ್ಲ, ಈ ಕಡೆ ಕಿವಿಗ ಕೇಳಿ ಈ ಕಡೆ ಕಿವಿಲಿ ಬಿಟ್ಬಿಡ್ತೀನಿ, ಏನ್ ತಲೆ ಏನ್ ಕೆಡಿಸ್ಕೊಳಲ್ಲ. ನೀವು ಮಾತ್ರ ನೀವು ಸಿಗ್ಲಲ್ವಲ್ಲ ನನಗೆ ಬೆಳಿಗ್ಗೆ ನಾನು ಹುಡ್ಕಾಡಿದ್ರು. ನೀವೆಲ್ಲ ಅದೇನ್ ಬೇಜಾರು ಮಾಡ್ಕೊಂಡು ಎಲ್ಲ ಇದ್ ಮಾಡ್ಕೊಂಡಿದ್ರು ಗೌಡ್ರ ಮೇಲೆ ಅನ್ಕೊಂಡು ನನ್ಗೂ ಬಲು ಬೇಜಾರಾಗೋಯ್ತ್ ಕಣ್ರಲ್ಲ. ಹ್ಞೂ ಬರಲ್ಲ, ಹೋಗಂಬರ್ರೋ.
ಅಲ್ಲ ಕಣ್ರಿ ಗೌಡ್ರಿ, ಎಲ್ಲೋಗಂದ್ರಿ ಗೌಡ್ರಿ? ಒಂದ್ ಗಳಿಗೆ ಸುಧಾರಿಸ್ಕೋಬೇಕು ಸುಮ್ಕಿರ್ರಿ, ನನಗೂ ಸಾಕಾಗಂಗ ಆಗ್ಬಿಟ್ಟೈತೆ. ನಡ್ರಿ ಒಂದಿಟ್ಟು ತೋಟದಲ್ಲಿ, ಈ ಶಂಕರಾಚಾರ್ಯ ತೋಟದಲ್ಲಿ ಎಳ್ನೀರು ಬಿಡಿಸ್ಕೊಂಡು ಎಳ್ನೀರಾದ್ರೂ ಕುಡಿಯೋಣ ಒಂದೊಂದು.
ಹಾ ಎಳ್ನೀರೇನ್ ಕುಡಿತೀರಾ ಬರ್ರಲ್ಲ ಅತ್ಲಾಗಿಲ್ಲ. ಹಾ ಸಾಯಂಕಾಲದ ಕಡೆ ಆಗೈತೆ ಅಲ್ಲ, ಒತ್ತಾಗ್ತಾ ಬೇರೆ ಬಂದೈತೆ, ಬರಲ್ಲ. ಏನಾರ ಹೋಗ್ಬಿಟ್ಟು ಇವನು ಗಿರೀಶನ ಅಂಗಡಿ ತಾವಲ್ಲ ಏನಾದ್ರೂ ಏನಾದ್ರು ತಿನ್ಕೊಂಬರಂಕಂಡ್ ಬರ್ರೋ. ಹ್ಞೂ ಅಲ್ಲ ಕಣ್ರಲ್ಲ, ಎಲ್ಲಾರು ಹೇಳ್ತಿದ್ರು ಕಣ್ರು, ಇವ್ನ್ ಗಿರೀಶ ಹೋಟ್ಲ್ ಮಾಡಿದಾರಲ್ಲ, ಎಲ್ಲ ಸಾಯಂಕಾಲದ ಕಡೆಯಿಂದ ಡೈಲಿ ಈ ಕುರಿ ಚಾಕ್ನ ಮಾಡ್ತಾನಂತೆ ಕಣೋ. ಸುಟ್ಟು ಬಾಡು ಕಣೋ ಕುರಿ ಚಾಕ್ನದ್ದು, ಸುಟ್ಟು ಬಾಡಿಂದು ಬಲು ರುಚಿಯಾಗಿರುತ್ತಂತೆ, ಬಲು ಚೆನ್ನಾಗಿರುತ್ತಂತೆ. ಅದೆಂತದ ಚಟ್ನಿ ಬೇರೆ ಹಾಕ ನೆನ್ಸ್ಕೊಂಡು ಬೇರೆ ಕೊಡ್ತಾನಂತೆ ಕಣಪ್ಪ, ಬಲು ರುಚಿಯಾಗಿರುತ್ತಂತೆ. ಎಲ್ಲಾರು ಹೇಳೋರೆ ಕಣಪ್ಪ. ಹ್ಞೂ ಊರೆಲ್ಲ ತಗಡ್ತಾರಂತೆ ಸಾಯಂಕಾಲದ ಕಡೆಯಿಂದ. ಎಲ್ಲ ಈ ಚಳಿಗೂ ಅದಕ್ಕೂ ಗುಡ್ರ ಹಾಕೊಂಡಿರೋದಕ್ಕೂ ಅದಕ್ಕೂ ಏನೋ ಒಂಥರ ಆಗ್ತೈತ್ ಕಣ್ರಲ್ಲ. ನನಗೂ ಯಾಕ ಬಾಯೆಲ್ಲ ಸಪ್ಪೆ ಸಪ್ಪೆ ಆಗಂಗ ಆಗ್ತೈತೆ. ನಾನು ಒಬ್ನೇ ಹೋಗ್ತೀನಲ್ಲ ಅಂತ ನಿಮ್ಗೂ ಚೆನ್ನಾಗಿ ಗೊತ್ತೈತೆ, ಅದಕ್ಕೆ ನಿಮ್ಗೂ ಜೊತೆಲಿ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಪ್ಪ. ಹ್ಞೂ ಈಗ ಬರ್ತೀರಾ ಬರೋಲ್ಲ ಹೇಳ್ರಿ.
ಅಲ್ಕಂಡ್ರಿ ಗೌಡ್ರಿ, ನೀವೇನೋ ಕರಿತಿದ್ದೀರಾ, ನಂತವ ಖರ್ಚಿಗೂ ಕಾಸಿಲ್ಲ ಏನಿಲ್ಲ, ಎಲ್ಲಿಂದ ರೀ ಗೌಡ್ರೆ? ಬಿಡ್ರಿ, ನೋಡೋಣ ಇನ್ನೊಂದ್ ದಿವಸ ಯಾವತ್ತಾದ್ರೂ ಹೋಗಿ ತಿನ್ಕೊಂಬಂದ್ರೆ ಆಗುತ್ತೆ. ಇವಾಗ ಯಾರು ಹೋಗಕ್ ಹೋಗ್ತಾರೆ, ಹೋಗ್ರಿ ಗೌಡ್ರೆ ಅತ್ಲಾಗಿ.
ಲೇ ಲೇ ಶಂಕರಜ್ಜ, ನನ್ನ ಮಗನೇ ಅತಿಯಾಗಿ ಮಾತಾಡ್ಬಿಟ್ರೆ ನನ್ನ ಮಗನೇ ತಗೊಂಡ್ಬಿಟ್ಟು ಏರಿಕ್ ಬಿಡ್ತೀನಿ ನೋಡು ತಲೆ ಮೇಲೆ ಇವಾಗ. ಓ ಅಣ್ಣನ್ನ ಅಲ್ಕಳ್ಳ, ನಿನಗೆ ಇವತ್ತಿನವರೆಗೂ ತಿಪ್ಟೂರಿ ಕರ್ಕೊಂಡು ಹೋಗಿದ್ದೀನಿ, ಆ ಮದ್ವೆಗಂತೆ ಅಲ್ಲಿ ಇಲ್ಲಿ ಎಲ್ಲ ಕರ್ಕೊಂಡು ಹೋಗ್ತೀನಿ, ಫಂಕ್ಷನ್ಸ್ಗಳಿಗಾಗ್ಲಿ ಏನಾರು ತಿನ್ನೋದಕ್ಕಾಗ್ಲಿ ಹೋಟ್ಲುಗಳಿಗಾಗ್ಲಿ. ಇವತ್ತಿನವರೆಗೂ ನೀತಾವ ದುಡ್ಡೇನಾರು ಖರ್ಚು ಮಾಡಿಸಿದೀನಿ ಎಲ್ಲ ನಾನು. ಬರ್ಲ ಬರಲೇ, ಅದೇನ್ ಸೀಮೆಗಿಲ್ಲದಾಗ್ಬಿಡುತ್ತೆ ಅಲ್ಲ, ಅದೇನ್ ಬೇಕು ಬಾರ್ಲ ತಿನ್ನುವಂತೆ ನಾನೇ ಕೊಡಿಸ್ತೀನಿ ಕಣ್ ಬಾರೋ. ಓ ಅದ್ಯಾಕೆ ಹಿಂಗ ಆಡ್ತಿದ್ಯಾ ಲೇ ರಂಗಜ್ಜ? ಏನ್ಲ ನೀನು ಅವನಂಗೆ ಮಾತಾಡ್ಕೊಂಡು ಸುಮ್ನೆ ನಿನ್ಕಣ್ತೀಯ? ಈಗ ಬರ್ತೀಯ ನನ್ ಜೊತೆ? ನೋಡಪ್ಪ, ಈಗ ಬರ್ತೀನಂದ್ರೆ ಬೇಕಾದ್ರೆ ಕರ್ಕೊಂಡು ಹೋಗ್ತೀನಿ, ಇಲ್ಲ ಅಂದ್ರೆ ನೋಡ್ರಿ ಇನ್ ಜೀವಮಾನ ಇದ್ರೂನು ಮಾತಾಡ್ಸೋದಿರ್ಲಿ ನನ್ನ ಮಕ್ಳ, ನೀವು ಮುಂದೆ ಬಂದ್ರು ತಲೆ ಎತ್ತು ಕೂಡ ನೋಡಲ್ಲ ಕಣ್ರಲ್ಲ. ಈಗ ಬರ್ತೀರಾ ಬರಲ್ಲ ಹೇಳ್ರಿ ನೀವು. ಹಂಗಲ್ ಕಣ್ರಿ ಗೌಡ್ರೆ, ಇನ್ನೇನ್ ತಿನ್ನೋಣ ಬಿಡ್ರಿ ಗೌಡ್ರೆ ಅತ್ಲಾಗಿ. ಓ ಇನ್ನೊಂದ್ ದಿವಸ ಯಾವತ್ತಾದ್ರೂ ಹೋದ್ರೆ ಆಗುತ್ತೆ, ಇವಾಗ ಏನು ಬೇಡ ಕಣ್, ಸುಮ್ ಬರ್ರಿ ಗೌಡ್ರೆ ಇರ್ಲಿ. ಓ ಇವನು ಶಂಕರಜ್ಜ ಬೇರೆ ಬೇಜಾರ್ ಮಾಡ್ಕೊಳ್ತಿದ್ದಾನೆ, ಮಂತಾವ್ ಕೆಲ್ಸಗಳು ಬೇರೆ ಇದಾವೆ ಇವಾಗ. ಸುಟ್ಟು ಬಾಡಿ ಇನ್ನೇನ್ ತಿನ್ನೋಣ ಬರ್ರಿ ಗೌಡ್ರೆ ಅತ್ಲಾಗಿ. ಅಲ್ಲ ಕಣ್ರಲ್ಲ ಲೇ, ನಿಮ್ಗೆ ರುಚಿನೇ ಇಲ್ಲ ಕಣ್ರಲ್ಲ, ಟೇಸ್ಟೇ ಇಲ್ವೇಂದ್ರಲ್ಲ ನಿಮ್ಮಿಬ್ರಿಗೂನು. ಏಯ್ ಕುರಿ ಚಾಕ್ನ ಕಣೋ ಬಲು ರುಚಿಯಾಗಿರುತ್ತೆ. ಓ ಸುಟ್ಟು ಬಾಡಿಂದ ಮಾಡ್ತಾನಂತೆ ಮಾತ್ರ, ಒಳ್ಳೆ ಅದೆಂತದ ಚಟ್ನಿ ಎಲ್ಲ ಹಾಕ್ಬಿಟ್ಟು ಕೊಡ್ತಾನಂತೆ ನನ್ನ ಮಗಂದು. ಕುರಿ ಬಾಡಿಂದು ಚಾಕ್ನ ಬಲು ಚೆನ್ನಾಗಿರುತ್ತಂತೆ ಕಣ್ರಲ್ಲ, ಊರಲ್ಲೆಲ್ಲಾರು ಹೇಳ್ತಾರೆ ತಗೊಂಡ್ ತಿನ್ನಿಲ್ಲ ಅಂದ್ರೆ ಆಗುತ್ತೆ ಅಂದ್ರಲ್ಲ. ಬರಲ್ಲ ಒಂದೊಂದು ಪ್ಲೇಟ್ ತಗೊಂಡ್ ತಿನ್ನೋಣ ಹೆಂಗಿರುತ್ತಂತ ನೋಡೋಣ. ನನಗೆ ಒಬ್ನೇ ತಿನ್ನಲ್ಲ ಅಂತ ಗೊತ್ತು ನನ್ನ ಮಕ್ಳ, ನನ್ನ ಫ್ರೆಂಡ್ಸ್ಗಳು ಜೊತೆಗೆ ಬರ್ಲಿ ಅಂತ ನಾನು ಹುಡ್ಕೊಂಡು ಬಂದು ಕರ್ಕೊಂಡು ಹೋಗೋಣ ಅಂತ ಬಂದ್ರೆ ನೀವು ಅದು ಇದು ಮಾತಾಡ್ತೀರಲ್ರಲ್ಲ. ಸರಿ ಕಣ ಆಯ್ತು ಬಿಡ್ರಪ್ಪ, ಬರ್ಲಿಲ್ಲ ಅಂದ್ರೆ ಇನ್ನೇನ್ ಮಾಡೋಣ ಅತ್ಲಾಗಿ. ಹ್ಞೂ ಹೋಗ್ರಿ, ನಿಮ್ ನಿಮ್ ಕೆಲಸ ನೋಡ್ಕೊ ಹೋಗ್ರಿ, ನಾನು ಇನ್ನೇನ್ ಮನೆ ಕಡೆ ಹೋಗ್ತೀನಿ ಅತ್ಲಾಗಿ.
ಲೇ ಲೇ ರಂಗಜ್ಜ, ಏ ಬಾರೋ ಅತ್ಲಾಗಿ, ಗೌಡ್ರು ಬೇಜಾರ್ ಮಾಡ್ಕೊಂತಿದ್ದಾರೆ, ಹೋಗ್ಲಿಲ್ಲ ಅಂದ್ರೆ ಬಲು ಬೇಜಾರ್ ಮಾಡ್ಕೊಂತಾರ ಕಳ್ಳ. ಅದೇ ನಾವು ಬೇಜಾರ್ ಮಾಡ್ಕೊಂಡಿದೀವಲ್ಲ ನಿನ್ನೆ, ಅದಕ್ಕೋಸ್ಕರ ತಿನ್ನಿಸ್ಕೊಂಬರೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ. ಇವಾಗ ಹೋಗ್ಲಿಲ್ಲ ಅಂದ್ರೆ ನಿಜಕ್ಕೂ ದೇವರಾಣೆಗಳು ಅವ್ರು ಇನ್ನೂ ಬೇಜಾರ್ ಮಾಡ್ಕೊಂತಾರೆ. ಬಾ ಹೋಗನ್ ಬಾ. ಹ್ಞೂ
ನಡಿಯಪ್ಪ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತೆ. ಈಗ ಗೌಡ್ರು ಕರಿತಿದಾರಂದ್ರೆ ಹೋಗ್ಲೇಬೇಕು, ಹೋಗ್ಲಿಲ್ಲ ಅಂದ್ರೆ ಬಲು ಬೇಜಾರ್ ಮಾಡ್ಕೊಂಡೇನು ಮಾತಾಡ್ಸೋದೇ ಇಲ್ಲ ಅವರು. ಹ್ಞೂ ವಾರಂಗಟ್ಲೆ ಮಾತಾಡ್ಸಲ್ಲ ಕಣೋ. ಹ್ಞೂ ಮತ್ತೆ ತಲೆಗೆ ಹಾಕೊಂಡ್ಬಿಟ್ರ ಅವರು. ನಡಿಯಪ್ಪ ಹೋಗೋಣ ಅತ್ಲಾಗಿ, ಇನ್ನೇನ್ ಮಾಡೋಣ.
ಗೌಡ್ರೆ ನಡ್ರಿ ಗೌಡ್ರಿ. ಹ್ಞೂ ಅದೇನಾರ ಕೆಲಸ ಇರ್ಲಿ, ನೀವು ಕರಿತಿದ್ದೀರ ಅಂದ್ಮೇಲೆ ಹೋಗದೇನೆ ಇವತ್ತು. ಹ್ಞೂ ಕುರಿ ಚಾಕ್ನ ತಿನ್ನೋದೇನೆ ಇವತ್ತು, ಟೇಸ್ಟ್ ನೋಡ್ಬಿಡೋದೇನೆ ಕಣ್ರಿ ಗೌಡ್ರೆ. ಹ್ಞೂ ಅಲ್ಲ ಕಣ್ರಿ ಗೌಡ್ರಿ, ಊರವರೆಲ್ಲಾರು ನೀವು ಹೇಳ್ತಾರ ಕಣ್ರಿ ಗೌಡ್ರಿ, ಮೊನ್ನೆ ನಮ್ಮ ಹುಡುಗ ತಗೊಂಬಂದಿದ್ದವು. ಓ ತಾತ ಇಲ್ಲಿ ದುಡ್ಡು ಕೊಡಿಲ್ಲಿ ಒಂದ್ರಿಟು ಹೋಗ್ಬಿಟ್ಟು ಕುರಿ ಚಾಕ್ನ ತಗೊಂಬರ್ತೀನಿ ಆ ಗಿರೀಶ್ ಅಣ್ಣನ ಹೋಟ್ಲಲ್ಲ ಅಂತ ಹೇಳ್ದ. ನಾನು ಬೈದೆ.
ಅಲ್ಲ ಕಂಡ ಪಾಪ, ಕುರಿ ಚಾಕ್ನ ಯಾರು ಮಾಡ್ತಾರೋ ನಮ್ಮೂರಲ್ಲಿ, ಸುಮ್ಕಿರ್ಲ ಏನೇನೋ ಹೇಳ್ಬೇಡ ಅಂತ ಹೇಳ್ದೆ. ಇಲ್ಲ ಕಣ್ತತೋ, ಆ ಗಿರೀಶಣ್ಣನ ಹೋಟ್ಲಲ್ಲಿ ಸಾಯಂಕಾಲದ ಕಡೆಯಿಂದ 7 ಗಂಟೆ ಮೇಲೆ ಮಾಡುತ್ತೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ ಕಣ್ತತ, ಸಖತ್ ಟೇಸ್ಟ್ ಆಗಿರುತ್ತೆ, ತಗೊಂಬರ್ತತ, ನಾನು ಒಂದ್ ಪ್ಲೇಟ್ ತಗೊಂಬರ್ತೀನಿ ಅಂತ ಹೇಳ್ದ. ಏ ಮಗಿ ಆಸೆ ಮಾಡ್ತಿದ್ದಾನಲ್ಲ ಆಸೆ ಮಾಡ್ತಿದ್ದಾನಲ್ಲ ಅಂತ ಕೊಟ್ಟು ಕಳ್ಸಿದ್ದೆ. ಒಂದೇ ಒಂದ್ ಪೀಸ 2 ಪೀಸ್ ತಿಂದಿದ್ದೆ ಕಣ್ರಿ ಗೌಡ್ರೆ. ಒಳ್ಳೆ ರುಚಿಯಾಗೂ ಇತ್ತು, ಬಲು ಚೆನ್ನಾಗೂ ಇತ್ತು ಮಾತ್ರ. ತಿನ್ಬೇಕಂದ್ರೆ ಇನ್ನೊಂದ್ ಚೂರು ತಿನ್ಬೇಕು, ಇನ್ನೂ ಒಂದ್ ಚೂರು ತಿನ್ಬೇಕು ಅನ್ಸೋದು. ಅದಕ್ಕೆ ನಡ್ರಿ ಹೋಗ್ ಬರೋ ನಿನ್ನೇನು.
ನೋಡ್ದಲ್ಲ ನೋಡ್ದಲ್ಲ ರಂಗಜ್ಜ, ಆ ಸ್ವಾಮಿ ಇವನು ತಿಂದಂಕಳ್ಳೆ ಇವನು. ಓ ನಮ್ಮ ಮುಂದೆ ಹೇಳ್ತಿಲ್ಕಳ್ಳ ಆಟೆಯೋ ನೋಡು, ಮೊಮ್ಮಗುಂಗೆ ತರಿಸಿ ತಿನ್ಕೊಂಡಿದ್ದಾನೆ ಅಲ್ಲಿ ಮನೇಲೇನೆ. ನಡ್ರಪ್ಪ ಹೋಗಿ ತಿನ್ಕೊಂಬರ ಬರ್ರು. ಹ್ಞೂ
ಲಾ ಪಾಪ ಲೈ, ಕುರಿ ಚಾಕ್ನ ಮಾತ್ರ ಬಲು ಚೆನ್ನಾಗೈತಲ್ವೇಲ್ಲ, ಒಳ್ಳೆ ಟೇಸ್ಟಿಯಾಗಿ ಮಾಡ್ತಿದ್ದ ಕಳ್ಳಿ ಇವನು. ಇದ್ಯಾವಾಗ ಕಲ್ತಿದ್ನೋ ಏನಪ್ಪ ಇವನು. ಹ್ಞೂ, ಒಂದು ವಾರ 15 ದಿವಸದಿಂದ ಮಾಡ್ತಿದ್ದೇನೆ ಮಾತ್ರ, ನಾನು ಇವತ್ತೇ ಬಂದೆ ಕಳ್ಳಿ ಟೇಸ್ಟ್ ನೋಡ್ತಿರೋದು. ನಿಂಗಣ್ಣ ಒಳ್ಳೆ ರುಚಿಯಾಗಿ ಮಾಡ್ತಾನಲ್ವಲ್ಲ ಇವನು.
ಉಕ್ಕಡ ಪರಮೇಶಣ್ಣ ಒಳ್ಳೆ ಚೆನ್ನಾಗಿ ಮಾಡ್ತಾನಪ್ಪ, ಅದ್ ಎಲ್ಲಿ ಕಲ್ತಿದ್ದಾನೋ ಏನಪ್ಪ ಇವನು. ಹ್ಞೂ ಮಾತ್ರ ಒಳ್ಳೆ ಸುಟ್ಟಿರೋ ಕುರಿ ಬಾಡ್ ಮಾತ್ರ ಬಲು ರುಚಿಯಾಗೂ ಐತೆ, ಚೆನ್ನಾಗೂ ಐತೆ. ಆ ಚಟ್ನಿ ಇರ್ಲಿ ಅದೇನ್ ಹಾಕ್ ಮಾಡ್ತಾನೋ ಏನಪ್ಪ ಗೊತ್ತಿಲ್ಲ. ಚಟ್ನಿ ಮಾತ್ರ ನನ್ನ ಮಗಂದು ಚಟ್ನಿ ಜೊತೆ ನೆನ್ಸ್ಕೊಂಡು ತಿಂದ್ರೆ ಇನ್ನೂ ಒಂದ್ ರಿಟು ತಿನ್ಬೇಕು, ಇನ್ನೂ ಒಂದ್ ರಿಟು ತಿನ್ಬೇಕು ಹಂಗ ಅನಿಸ್ತೈತಪ್ಪ.
ಆಗ ಅಲ್ಲಿ ನೋಡ್ರಿ ಗೌಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನಮ್ಮ ಪರಮೇಶ್ ನೋಡ್ರಿ ಕತೆನ ಅಲ್ಲಿ ಎಲ್ಲಕ್ಕಿಂತ ಮುಂಚೆನೆ ಬಂದ್ಬಿಟ್ಟು ಅಲ್ಲೇ ಕುರಿ ಚಾಕ್ನ ತಗೊಂಡ್ಬಿಟ್ಟು ಅಲ್ಲೇ ಬ್ಯಾಟಿಂಗ್ ಮಾಡ್ತಿದ್ದಾರ ಕಣ್ರಿ ಗೌಡ್ರಿ ಅವನು. ಹ್ಞೂ,
ಅವನು ಮಾಡ್ತಾನ ಕಣೆ ಬಿಡಪ್ಪ ನನ್ನ ಮಗ, ಅವ್ನು ಕಡಿಮೆ ಅನ್ಕೊಂಡಿದ್ಯಾ ಅವನು. ಹಾ ಯಾರಿಗೂ ಹೇಳಲ್ಲ ಏನಿಲ್ಲ, ಅಲ್ಲ ರುಬ್ಬು ಬಿಡ್ತಾನೆ ನೋಡಲಿ ಹೆಂಗ್ ತಿಂತಿದ್ದಾನೆ ಬಂದ್ಬಿಟ್ಟು ಅಣ್ಣ.
ಗೌಡ್ರೆ ಇವಾಗ ಬಂದ್ರ? ಬರ್ರಿ ಗೌಡ್ರೆ, ಏ ನನ್ಗೂನು ಬೇಜಾರಾಗ್ತಿತ್ತು. ಇನ್ನೇನ್ ಮಾಡೋಣ, ಎಲ್ಲ ಕೆಲ್ಸ ಎಲ್ಲ ಮುಗೀತಲ್ಲ, ಇನ್ನೇನು ಹಸುಗಳೆಲ್ಲ ಹಾಲೆಲ್ಲ ಕರೆದು ಹಸುಗಳ ಹತ್ರ ಎಲ್ಲ ಹಾಲಾಕ್ ಬಂದು ಡೈರಿ ತಗೋಗಿ ಹಾಲಾಕೆಲ್ಲ ಬಂದಿನ ಪುರ್ಸತ್ತಾಗಿದ್ದೆ. ಇವನ್ ಪಾಪ ಇವನ್ ಗಿರೀಶ ಮಾತ್ರ ಕುರಿ ಚಾಕ್ನ ಒಳ್ಳೆ ಸುಟ್ಟಿರೋ ಬಾಡಿನ ಕುರಿ ಚಾಕ್ನ ಮಾತ್ರ ಬಲು ಚೆನ್ನಾಗ್ ಮಾಡ್ತಾನೆ. ಹಂಗಾಗಿ ತಗೊಂಡ್ ತಿನ್ನಂತ ಬಂದೆ ಕಣ್ರಿ ಗೌಡ್ರೆ, ಬಲು ಚೆನ್ನಾಗ್ ಮಾಡ್ತಾನೆ ಮಾತ್ರ, ಒಳ್ಳೆ ಟೇಸ್ಟಿ ಆಗು ಐತೆ. ಆದ್ರೂ ಗೌಡ್ರೆ ನಾನು ಏನು ನಿಮ್ಮಂಗೇನು ಎಲ್ಲಾರ್ಗು ಬಿಟ್ಟು ನೀವು ರಂಗಜ್ಜ ಶಂಕರಜ್ಜ ಮೂರ್ ಜನ ನಂಗೆ ಎಡಿಕಾಯ್ದು <laughs> ಕರಿ ಮಾಡ್ಕೊಂಡೆ ತಿನ್ನಲ್ಲ. ಬರ್ರಿ ನನ್ ಜೊತೆನೇ ತಿಂದ್ರಿ, ನಾನೇನ್ ಬಿಟ್ಟೆ ತಿಂತಿಲ್ಲ. ನೀವಂದ್ರೆ ನೀವು ನನಗ್ ಬಿಟ್ಟೆ ಪಾರ್ಟಿ ಮಾಡ್ಕೊಂಡು ತಿಂದಿದ್ದೀರಾ. ನಾನೇನ್ ಬಂದ್ಬಿಟ್ಟು ನಿಮ್ ಕೈಲಿದ್ದೇನ್ ಕಿತ್ಕೊಂಡು ತಿಂತಿದ್ದೇನ್ರಿ ಗೌಡ್ರೆ? ನನ್ಗೂ ಒಂದ್ ಮಾತು ಕರಿಬೇಕಿತ್ತು, ಅದೇಂಗ್ರಿ ಗೌಡ್ರೆ ನನಗ್ ಕರ್ದಂಗ್ ನೀವು ತಿನ್ಕೊಂಡ್ಬಿಟ್ರಿ ನೀವು? ಆ
ಹೊತ್ತರಿಗೆ ಹೋಗ್ಲಿ ಬಿಡ್ಲಪ್ಪಲೇ, ಅದೇನೋ ಮಾಡಕ್ ಹೋಗಿ ಏನೋ ಆಯ್ತು ಕೊಡು, ಇವಾಗ ಆಯ್ತು, ಏನ್ ಬೇಜಾರ್ ಮಾಡ್ಕೋಬೇಡ ಕಣ್, ಸುಮ್ನಿರು. ಹ್ಞೂ ಈಗ ಹೊಸ ವರ್ಷಕ್ಕೆ ಏನಾರ ಪ್ಲಾನ್ ಮಾಡಪ್ಪ. ಎಲ್ಲ ನಮ್ಮ ರಂಗಜ್ಜರ್ ತೋಟದಲ್ಲೇ <coughs> ಪ್ಲೇಸು ಜಾಗ ಎಲ್ಲ ಚೆನ್ನಾಗೈತೆ. ಆ ಜಯಣ್ಣಂಗೆ ಹೇಳಿದೀನಿ, ಏನಾದ್ರೂ ನಾವು ಮಾಡಿದ್ರೆ ಆಗುತ್ತೆ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ಇವಾಗ ಆಯ್ತು, ಇವ ಇನ್ನೇನ್ ಸಮಾಚಾರ? ಬೇಜಾರು ಮಾಡ್ಕೋಬೇಡ ಇವಾಗ. ಅದು ಮನೇಲಿ ಬೇಡ ಏಡಿ ಅಂತ ಹೇಳ್ದ ತಗೊಂಬರ್ಬೇಡ್ರಿ, ನಾವು ಮಾಡಲ್ಲ ಹಂಗೆ ಹಿಂಗೆ ಅಂತ ಹೇಳ್ದಾಗ ಇನ್ನೇನ್ ಬಿಸಾಕಾಗುತ್ತೇನ? ಅದಕ್ಕೋಸ್ಕರ ನಾವೇ ಮಾಡ್ಕೊಂಡು ತಿಂತು ಆಟೆಯ. ನಾವೇನ್ ನಿಮ್ಗೆಲ್ಲ ಬಿಟ್ಟು ತಿನ್ಬೇಕಂತ ಏನಿಲ್ಲ ಕಣೋ, ಬೇಜಾರು ಮಾಡ್ಕೋಬೇಡ.
ಸರಿ ಕಣ, ಆಯ್ತು ಬಿಡ್ರಿ ಗೌಡ್ರೆ, ನನ್ಗೇನೇನ್ ಬೇಜಾರೇನಿಲ್ಲ. ಆದ್ರೂ ಒಂದಿಟ್ಟು ನಮ್ಗೂ ಒಂದ್ ಮಾತು ಕರಿಬೇಕಿತ್ತು ನೀವು. ನಮಗ್ ಕರಿದಂಗ್ ನೀವು ಮಾಡ್ಕೊಂಡ್ ತಿಂತಿದ್ರಲ್ಲ, ಅದೇ ಒಂಥರ ನನಗ್ ಟಚ್ ಆಗೋಯ್ತು, ಸಖತ್ ಬೇಜಾರಾಗೋಯ್ತು ಆಟೆಯ. ಹ್ಞೂ ಇರ್ಲಿ ಇರ್ಲಿ. ಹೆಂಗ ರಂಗಜ್ಜ ಶಂಕರಜ್ಜ ಇನ್ನೇನ್ ಬಿಡ್ರಿ, ನಮ್ಗೆ ಇನ್ನೇನ್ ಕ್ಯಾರೇನೆ ಅನ್ನಲ್ಲ. ನೀವ್ ಒಂದ್ರಿಟ್ಟು ಕರಿಬೇಕಂತ ಹೇಳಿದ್ರು ಹೇಳಿರ್ತೀರಾ, ನಿಮ್ ಬಗ್ಗೆ ಏನ್ ಮಾತಾಡಂಗಿಲ್ಲ. ಅಯ್ಯೋ ಶಂಕರಜ್ಜಂಗ್ ಬಿಡ್ರಿ ಇನ್ನೇನು, ಏ ಕರಿಬೇಡ್ರಿ ಕರಿಬೇಡ್ರಿ, ಆ ಪರಮೇಶಿಂಗ್ ಮೊದ್ಲು ಕರಿಬೇಡ್ರಿ ಅಂತ ಹೇಳ್ತಾನೆ ಬೇಕಾದ್ರೆ. ಎಲ್ಲ ಶಂಕರಜ್ಜ ಹಂಗೆ ಹೇಳಿದ್ಯಾ ಅಲ್ವಾ, ನೀನೇ ಬೇಡ ಅಂತ ಹೇಳಿರೋದು ನೀನು.
ನೋಡ್ರಿ ಗೌಡ್ರೆ, ನೋಡ್ರಿ ಗೌಡ್ರೆ, ಈ ನನ್ನ ಮಗುನ್ನ ನಾನೇನಾದ್ರು ಹೇಳಿದೀನೇನ್ರಿ ಗೌಡ್ರೆ? ನೋಡ್ರಿ ಇವನು ಹೆಂಗ್ ಮಾತಾಡ್ತಾನಂತ ನೀವೇ ಹೇಳ್ರಿ ಗೌಡ್ರೆ ಒಂದ್ರಿಟ್ಟು. ನನಗೆ ಮೊದ್ಲು ತಲೆ ಕೆಟ್ಟು ಹೋಗೈತೆ, ಈ ನನ್ನ ಮಗ ನೋಡ್ರಿ ಹೆಂಗ್ ಹೇಳ್ತಾನಂತ ಇವನು.
ಹೋಗ್ಲಿ ಬಿಡ್ಲಲ್ಲೇ ಪಾಪ ಪರಮೇಶಿ, ಸುಮ್ಕಿರೋ, ಬೇಜಾರು ಮಾಡ್ಕೋಬೇಡ. ಆಯ್ತು, ಮುಂದಿನ ಸಲ ಕರಿತೀವಿ, ಸುಮ್ಕಿರೋ.
ಗೌಡ್ರೆ, ಕುರಿ ಚಾಟ್ನ ಮಾತ್ರ ಒಳ್ಳೆ ಟೇಸ್ಟಿಯಾಗಿ ಮಾಡಿದ ಅನ್ಕಂಡ್ರಿ ಗೌಡ್ರೆ. ಏನ್ ಟೇಸ್ಟ್ ಐತಂತೀರಾ? ತಿಂದ್ರೆ ಇನ್ನೂ ಒಂದ್ರಿಟ್ಟು ತಿನ್ಬೇಕು, ಇನ್ನೂ ಒಂದ್ರಿಟ್ಟು ತಿನ್ಬೇಕು ಅನ್ನಿಸ್ತೈತ್ ಕಣ್ರಿ ಗೌಡ್ರೆ ನನಗಂತೂ. ಒಳ್ಳೆ ಖಾರ ಖಾರವಾಗಿ ಚಟ್ನಿಗೂ ಅದಕ್ಕೂ ಸಿಕ್ಕಾಬಟ್ಟೆ ಟೇಸ್ಟ್ ಹೊಡಿತೈತೆ. ಏನ್ರಿ ಗೌಡ್ರೆ, ಚೆನ್ನಾಗಿಲ್ವೇನ್ರಿ ಗೌಡ್ರೆ?
ಏಯ್ ಮಸ್ತಾಗ ಮಾಡಿ ಹಾಕಳ್ಳ, ಅದೇನೇನ್ ಹಾಕ್ ಮಾಡ್ತಾನೋ ಏನೋ ಕಳ್ಳ, ಅದೇನು ಚಟ್ನಿಲೆ ಅದೇನೇನ್ ಹಾಕ್ ಮಾಡ್ತಾನೆ ಕೇಳ್ಬೇಕಿತ್ ಕಳ್ಳ. ಏನ್ ಟೇಸ್ಟ್ ಹೊಡಿತೈತಂತೀಯ ಆ ಕುರಿ ಚಾಕ್ನಕ್ಕೂ ಸುಟ್ಟಿರೋ ಬಾಡಿಗೂನು. ನನ್ನ ಮಗಂದು ಆ ಚಟ್ನಿ ದೋಸೆ ನೆನ್ಕಂಡು ತಿನ್ನಂಗ್ ತಿನ್ರೆ ಇನ್ನೂ ಒಂದ್ರಿಟ್ಟು ತಿನ್ಬೇಕು, ಇನ್ನೊಂದ್ ಪ್ಲೇಟ್ ತಿನ್ಬೇಕು ಅನಿಸ್ತೈತೆ. ಆ ಕೇಳ್ಬೇಕಳ್ಳ ಇವನಿಗೆ ಅದೇನೇನ್ ಹಾಕ್ ಮಾಡ್ತಾನೋ ಏನೋ.
ಹ್ಞೂ ಮಾತ್ರ ಬಲು ಚೆನ್ನಾಗಿ ಮಾಡಿ ಹಾಕಡ್ರಿ ಗೌಡ್ರೆ. ಅದ್ ಏನೇನ್ ಹಾಕ್ ಮಾಡ್ತಾನೋ ಏನಪ್ಪ, ಇದ್ ಯಾವಾಗ್ಲಿಂದ ಕಲ್ತ್ಕೊಂಡೆ ಇವನು ಮಾತ್ರ ಒಳ್ಳೆ ಚೆನ್ನಾಗೈತೆ ಬಿಡ್ರಿ. ಹ್ಞೂ ತಿಂದ್ರೆ ಇನ್ನೊಂದ್ ರೇಟು ತಿನ್ಬೇಕು ಅನಿಸ್ತೈತೆ ನನಗ್ ಮಾತ್ರ, ಬಾಯಲ್ಲಂಗೆ ನೀರ್ ಬರ್ತೈತೆ. ಹ್ಞೂ ಏನ್ಲ ಪಾಪ ಶಂಕರ, ಇನ್ನೇ ಶಂಕರಜ್ಜ ಚೆನ್ನಾಗೈತಲ್ವೇ ಅಲ್ಲ?
ಏ ಮಸ್ತಾಗಿ ಮಾಡಿ ಅನ್ಕಳ್ಳಿ ಇವನು. ಹ್ಞೂ ಹ್ಞೂ ತಿಂದ್ರಿ ತಿಂದ್ರಿ, ಇನ್ನೊಂದ್ ರೇಟು ಹಾಕಿಸ್ಕೊಂಡು ತಿಂದ್ರೆ ಆಗುತ್ತೆ, ಇನ್ನೊಂದೊಂದು ಪ್ಲೇಟ್ ತಗೊಳನಂತೆ.
ತಿಂದ್ರು ಇನ್ನೊಂದೇನು, ಇನ್ನೂ ಒಂದ್ ಎರಡೆರಡು ಪ್ಲೇಟ್ ತಿಂದ್ರಲ್ಲ, ಬೇಡ ಅಂತೀನೇನ್ರಲ್ಲ ನಾನು, ಹೊಟ್ಟೆ ತುಂಬ ತಿಂದ್ರಲ್ಲ, ಚೆನ್ನಾಗೈತೆ. ಹ್ಞೂ.